ಕಂಡದ್ದು ಕಂಡ ಹಾಗೆ. ನಾನು Mallikarjun Heggalagi, ಪತ್ರಕರ್ತ, ಮುಧೋಳ. ಈ ಬಾರಿ ಲಿಂಗಾಯತ ಧರ್ಮದ ಬಗ್ಗೆ ಮಾತಾಡಬೇಕು ಅನಿಸ್ತದೆ, ಯಾಕಂದ್ರೆ ಬಹಳ ಕಡೆ ಚರ್ಚೆ ನಡೀತದೆ. ನನಗೆ ಹೇಳಬೇಕಾದ ವಿಶೇಷತೆ ಅದು ಭಿನ್ನವಾಗಿ ಹೇಳಬೇಕು ಅಂತ ಅನಿಸ್ತದೆ ನನಗೆ, ಮತ್ತು ಅದು ಭಿನ್ನವಾಗಿ ಇದೆ ಕೂಡ. ಲಿಂಗಾಯತ ಧರ್ಮ ಯಾವುದೇ ಋಷಿ ಮುನಿ ಸಂತ ಸ್ಥಾಪಿಸಿದ್ದು ಅಲ್ಲ, ಯಾವುದೇ ಮಹಾನ್ ಧರ್ಮ ಗ್ರಂಥದಿಂದ ಉದಯಿಸಿ ಬಂದದ್ದು ಅಲ್ಲ. ಇದು ಚಳವಳಿಯ ಮೂಲಕ ರೂಪುಗೊಂಡ ಧರ್ಮ. ಢೋರ ಕಕ್ಕಯ್ಯ, ಮಡಿವಾಳ ಮಾಚಿದೇವ, ಮಾದರ ಚೆನ್ನಯ್ಯ, ದೇವರ ದಾಸಿಮಯ್ಯ, ಕೇತಯ್ಯ, ಗೊಗ್ಗವ್ವೆ, ಇನ್ನೂ ಬಹಳಷ್ಟು ಮಹಿಳೆಯರು ಕೂಡ ಇದ್ದರು. ಇವರು ಎಲ್ಲರೂ ಕೂಡಿ ಆಗಿರುವ ಶೋಷಣೆ, ಧರ್ಮದ ಹೆಸರಿನಲ್ಲಿ ದೇವರ ಹೆಸರಿನಲ್ಲಿ ನಡೆಯುತ್ತಿರುವ ಶೋಷಣೆಯ ವಿರುದ್ಧ ಬಂಡಾಯ ಎದ್ರು. ಇದು ಕ್ರೂರತನ, ಹಿಂಸೆ, ನಮ್ಮನ್ನು ಮುಟ್ಟಿಸ್ಕೊಳ್ಳೋದಿಲ್ಲ, ಓಣ್ಯಾಗ ಬರ್ಕೊಡೋದಿಲ್ಲ, ನಮ್ಗೆ ದುಡಿದ್ರೆ ಸಂಬಳ ಕೊಡೋದಿಲ್ಲ, ನಮಗೆ ಸರಿಯಾಗಿ ಆಹಾರ ಇಲ್ಲ, ನೀರಿಲ್ಲ, ಇದೆಲ್ಲದರಿಂದ ರೋಷಿ ಹೋಗಿ ಚಳವಳಿಯ ರೂಪದಿಂದ, ಇದು ಪ್ರತಿಭಟನೆಯ ರೂಪದಿಂದ ಹುಟ್ಟಿದ್ದು. ಇದರ ನೇತೃತ್ವ ಏನಾಯ್ತು, ಬಸವಣ್ಣ ವಹಿಸಿದ. ಬಸವಣ್ಣಗೆ ಎರಡು ಪ್ಲಸ್ ಪಾಯಿಂಟ್ ಇದ್ದು. ಬಸವಣ್ಣ ಒಂದು ಉಚ್ಚ ಸಮಾಜದವರು, ಎರಡನೇದ್ದು ಬಸವಣ್ಣ ಮುಖ್ಯಮಂತ್ರಿ ಇದ್ದ. ಮುಖ್ಯಮಂತ್ರಿ ಮತ್ತು ಉಚ್ಚ ಸಮಾಜದ ನೇತೃತ್ವ ವಹಿಸಿದ್ರಿಂದ ಚಳವಳಿಗೆ ಸುಲಭವಾಗಿ ಗಣತತೆ ಮತ್ತು ಹೆಸರು ಬಂತು. ಎಲ್ಲರೂ ಅದನ್ನು ಗಮನಿಸಾಕತ್ತಿದ್ರೆ, ಬಸವಣ್ಣ ಹೋರಾಟ ಮಾಡಕತ್ತಾನ, ಬಸವಣ್ಣ ಹೋರಾಟ ಮಾಡಕತ್ತಾನ ಅಂತ ಹೇಳಿ. ಬಸವಣ್ಣನ ಹಿಂದೆ ಇದೇ ಸೈನ್ಯ ಇತ್ತು, ಎಲ್ಲ ಕೆಳವರ್ಗದವರಿದ್ದರು, ಯಾರೂ ಉಚ್ಚ ವರ್ಗದವ್ರು ಬಂದೇ ಇರಲಿಲ್ಲ, ಗೊತ್ತಿರಲಿಲ್ಲ ನಿಮಗೆ. ಇವ್ರನ್ನೆಲ್ಲ ಕಟ್ಟಿಕೊಂಡು ಆಗ ನಡೆದ ಧರ್ಮದಲ್ಲಿ ಇರುವ ದೋಷಗಳ ವಿರುದ್ಧ ಬಂಡಾಯ ಎದ್ದು ಲಿಂಗಾಯತ ಧರ್ಮ ಹುಟ್ಟಿತು. ಇದು ಹೆಂಗೆ ಸ್ವಾತಂತ್ರ್ಯ ಚಳವಳಿ ಬಂತು, ಹೆಂಗೆ ರೈತರ ಕಬ್ಬಿನ ಬಿಲ್ ಚಳವಳಿ ಬಂತು, ಹಿಂಗೆ ದೊಡ್ಡ ಪ್ರಮಾಣದ ಚಳವಳಿ ಆತು. ಆಣಿ ಕಾಲಿ ಕಟ್ಟಿ ಆದ್ರು, ಕೆಲವರನ್ನು ಕೊಂದರು, ಕೆಲವರು ಪಾಪ ಓಡಿ ಹೋದ್ರು. ಈ ರೀತಿ ಚಳವಳಿಯಾದ ರೂಪುಗೊಂಡ ಧರ್ಮ ಲಿಂಗಾಯತ ಧರ್ಮ. ಜಗತ್ತಿನಲ್ಲಿ ಚಳವಳಿಯ ಮೂಲಕ, ಅಂದರೆ ಇದು ತಪ್ಪು ಅಂತ ಹೇಳಿ ಹುಟ್ಟಿದ ಧರ್ಮ ಯಾವುದಾದರೂ ಇದ್ದರೆ ಅದು ಲಿಂಗಾಯತ ಧರ್ಮ. ಚಳವಳಿಯ ಮೂಲಕ ಧರ್ಮ ಹುಟ್ಟಿದ್ದಿಲ್ಲ ಒಂದು, ಇದು ಲಿಂಗಾಯತ ಧರ್ಮ ಒಂದೇ. ಇದು ಗೊತ್ತಿರಲಿಲ್ಲ ನಿಮಗೆ, ಇದೆಲ್ಲ ಭಾಳ ಮಹತ್ವದ ವಿಷಯ ಅದ ಇದು. ಇದನ್ನು ಈ ಹೇಳಬೇಕು ಕೂಡ ನೀವು ಉಳಿದವ್ರಿಗೆ, ಇದು ಹಿಂಗೆ ಹುಟ್ಟಿದ ಧರ್ಮ ಅಂತ. ಬಸವಣ್ಣ ನೇತೃತ್ವ ವಹಿಸಿ ಸಮಾಜದಲ್ಲಿ ಇರುವ ದೋಷಗಳ ವಿರುದ್ಧ ಹುಟ್ಟಿದ್ದು. ದೇವರ ಕಲ್ಪನೆ ನೋಡಿ. ನಿಮಗೊಂದು ಹಂಗ ಈ ಸಂದರ್ಭದೊಳಗೆ ಹೇಳಬೇಕು ಅನಿಸ್ತಿದೆ ನನಗೆ. ಅಂಬೇಡ್ಕರ್ ಒಂದು ಭಾಳ ಮಹತ್ವದ ಮಾತು ಹೇಳ್ತಾರೆ.
ಭಾರತ ಒಟ್ಟು ಭಾರತದ ತುಂಬ ಅಸ್ಪೃಶ್ಯತೆ ಅಂತ ಹೇಳ್ತಾರೆ ಅವ್ರು. ಭಾಳ ಒಳ್ಳೆಯ ವಿಶ್ಲೇಷಣೆ ಮಾಡಿದ್ದಾರೆ ಅವರು. ಯಾಕಂದ್ರೆ ಬ್ರಾಹ್ಮಣರ ಮನೆಗೆ ಲಿಂಗಾಯತರು ಹೋಗಂಗಿಲ್ಲ, ಲಿಂಗಾಯತರ ಮನೆಗೆ ಬ್ರಾಹ್ಮಣರು ಹೋಗಂಗಿಲ್ಲ, ಅವರು ಇವರು ಕೂಡ ಊಟ ಮಾಡಂಗಿಲ್ಲ. ತಿಳಿತೆ? ಇವೆಲ್ಲ ಅಸ್ಪೃಶ್ಯತೆ ದೇಶ ತುಂಬ ಒಬ್ಬರ ಮನೆಗೆ ಒಬ್ಬರು ಹೋಗಲಾರ್ದಂಗೆ, ಒಬ್ರನ್ನೊಬ್ಬರು ಮುಟ್ಟಿಸ್ಕೊಳ್ಳಾರ್ದಂಗೆ, ಒಬ್ಬರೊಬ್ಬರು ಕುಳಿತು ಊಟ ಮಾಡಲಾರ್ದಂಗೆ, ಬೇರೆ ಬೇರೆದವರೆಲ್ಲ ದೇವರ ಕಟ್ಕೊಂಡು ಮಾಡ್ತಾ ಇರೋದು, ಇದು ಅಸ್ಪೃಶ್ಯತ ದೇಶ ಅಂತ ಹೇಳಿದರು. ಇವು ಎಲ್ಲ ಸೇರಿಸಿಕೊಂಡು ಬಸವಣ್ಣ ಲಿಂಗಾಯತ ಧರ್ಮ ಸ್ಥಾಪಿಸಿದ. ಅವ್ರು 93 ಕೆಳವರ್ಗದವ್ರನ್ನೆಲ್ಲರನ್ನು ತೊಗೊಂಡಿದ್ದ ಬಸವಣ್ಣ. ಅದ್ರಾಗ ಡೋರ ಕಕ್ಕಯ್ಯ, ಮಾದರ್ ಚೆನ್ನಯ್ಯ ಇದ್ದರು. ಈಗೇನು ಲಿಂಗಾಯತ ಧರ್ಮದಲ್ಲ, ಅದ್ರಾಗ ಇವೆಲ್ಲ 93 ಸೇರಿದ್ದಾವೆ. ಸಿದ್ದರಾಮಯ್ಯ ಹಿಂದೆ ಮುಖ್ಯಮಂತ್ರಿ ಆದಾಗ ಲಿಂಗಾಯತಕ್ಕೆ ಒಂದು ಪ್ರತ್ಯೇಕ ಧರ್ಮದ ವ್ಯವಸ್ಥೆ ಬೇಕಂತದ್ರೊಳಗೂ 93 ಧರ್ಮವನ್ನು ಸೇರಿಸಿದ್ರು ಅವರು. ಇವೇ 93 ಸೇರಿಸಿದ್ರು, ಅವೇ 93. ಈಗ ಗಣತಿ ಅಂತೂ ಮುಗಿದು ಹೋಗ್ಯದ. ಆದರೆ ಗಣತಿಯೊಳಗೆ ಇವರೆಲ್ಲರೂ ಈ 93 ಮಂದಿ ಲಿಂಗಾಯತ ಅಂತ ಬರೆಸಿ ತಮ್ಮ ಉಪಜಾತಿಯನ್ನು ಬೇಕಾದ್ರೆ ಡೋರು, ಸಮಗಾರು, ದಾಸರು, ಕುಂಬಾರು, ಕಂಬಾರು ಇವನ್ನೆಲ್ಲ ಬರೆಸಬಹುದು, ಗಾಣಿಗೇರು, ಇವೆಲ್ಲ ಮೂಲತಃ ಲಿಂಗಾಯತ ಧರ್ಮ. ಇದು ಬಸವಣ್ಣ ಮಾಡಿದ ಧರ್ಮ. ಮತ್ತು ಸಮಾಜವನ್ನು ಕಟ್ಟುವುದಕ್ಕಾಗಿ ಮತ್ತು ಅವರಲ್ಲಿ ಒಂದು ಒಳ್ಳೆಯ ಆಚರಣೆ ಥರ ಹುಟ್ಟಿದ್ದಿದೆ. ಏನಪ್ಪ, ದೇವರ ಆರಾಧನೆ ಮಾಡಬೇಕು, ಮೋಕ್ಷ ತಗೋಬೇಕು ಅದು ಅಂತ ಹುಟ್ಟಿದ ಧರ್ಮ ಅಲ್ಲ ಅಲ್ಲ. ನಿಮಗೆ ಈ ಸಂದರ್ಭದೊಳಗೆ ಓಶೋ ಹೇಳಿದ್ದು, ರಜನೀಶ್ ಹೇಳಿದ್ದು ಒಂದು ಮಾತು ಹೇಳಬೇಕು ಅನ್ನಿಸ್ತದೆ. ಯಾಕಂದ್ರೆ ಇವೆಲ್ಲ ಚಿಂತನೆ ಗೊತ್ತಿರಬೇಕು. ರಜನೀಶ್ ಹೇಳ್ತಾರ, ಜಗತ್ತಿನೊಳಗೆ ಅತ್ಯಂತ ದೊಡ್ಡ ಸುಳ್ಳು ಯಾವುದು ಅಂತಂದರೆ ದೇವರನ್ನು ಸೃಷ್ಟಿ ಏನು ಮಾಡಿದ್ರಲ್ಲ, ಇದು ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಸುಳ್ಳು ಅಂತ ಹೇಳ್ತಾನೆ. ಅವ ಹೇಳ್ತಾನೆ, ಯೇಸು ಕ್ರಿಸ್ತ ಮಳೆ ಬಡಿಯುವಾಗ ಭಾಳ ಪ್ರಾರ್ಥನೆ ಮಾಡ್ತಿದ್ದ ಪಾಪ, ಆವಾಗೂ ಈ ದೇವರು ಬರಲಿಲ್ಲ. ಬೇಡರ ಕಣ್ಣಪ್ಪ ಕಣ್ಣು ಕಿತ್ಕೊಳಕತ್ತಿದ್ದ, ದೇವ್ರು ಬಂದ್ರ ಅಂತ ಹೇಳ್ತಾನೆ, ದೇವ್ರು ಬರಲಿಲ್ಲ. ಯಾಕಂತಂದರೆ ದೇವರು ಇವು ಏನು ಮಾಡಿದರು, ಯಾವ ಆಚರಣೆ ಮಾಡಿದರು, ಯಾವ ತಪಶ್ಚರ್ಯ ಮಾಡಿದರು ಬಂದು ದೇವರ ದರ್ಶನ ಕೊಡ್ತಾನ ಅಂತ ಏನು ನೀವು ತಿಳ್ಕೊಂಡಿರಿ, ಅದೆಲ್ಲ ಸುಳ್ಳು. ಸರಿಯಾಗಿ ನಡೆಯೋದೇ ಒಂದು ಧರ್ಮ ಅಂಥೇಳಿ ಲಿಂಗಾಯತ ಧರ್ಮ ಹೇಳಿದೆ. ಇದಕ್ಕೆ ಲಿಂಗಾಯತ ಧರ್ಮ ಹೋರಾಟದಿಂದ ಹುಟ್ಟಿದ ಧರ್ಮ, ಆದ್ದರಿಂದ ಇದು ಶ್ರೇಷ್ಠ ಧರ್ಮ. ಇದನ್ನು ನೀವು ಒಪ್ಕೋರಿ ಬಿಡೋದು ಬೇರೆ ಪ್ರಶ್ನೆ, ಬರ್ಸೋದು ಬಿಡೋದು ಬೇರೆ ಪ್ರಶ್ನೆ. ಆದರೆ ಲಿಂಗಾಯತ ಧರ್ಮದ ಆಶಯ ಏನು ಇದೆ ಅಂದರೆ ಅತ್ಯಂತ ವೈಜ್ಞಾನಿಕ ಮನೋಭಾವದ ಧರ್ಮ ಅದು. ಇಲ್ಲಿ ವೈಜ್ಞಾನಿಕ ಆಚರಣೆ ಇದೆ, ಇಲ್ಲಿ ಕುರುಡು ನಂಬಿಕೆಗೆ ಅವಕಾಶ ಇಲ್ಲ ಇಲ್ಲ ತಿಳಿತೆ. ಎಲ್ಲವೂ ಅಂಥ ಶ್ರೇಷ್ಠ ಧರ್ಮ ಬಹುತೇಕ ಜಗತ್ತಿನಲ್ಲಿ ಇನ್ನೊಂದಿಲ್ಲ ಅಂತ ಅನ್ನಿಸ್ತದೆ. ನಾನು ಇದನ್ನು ಒಂದು ಧರ್ಮ ಎತ್ತಿ ಕಟ್ಟಿ ಅಂತ ಮಾತಾಡ್ತೀನಿ ಅಂತಲ್ಲ, ಅದರ ಘನತೆ ಅಷ್ಟು ಇರುವುದನ್ನು ಹೇಳಬೇಕು ಅನ್ನಿಸ್ತದ, ಅದಕ್ಕೆ ಹೇಳ್ತಾ ಇದ್ದೇನೆ. Thank you.